ಬೆಂಗಳೂರು ನಗರದಲ್ಲಿ ಚಾಮರಾಜಪೇಟೆಯ ಕ್ಷೇತ್ರದಲ್ಲಿ ಕಳೆದ ಹತ್ತು ಹದಿನೈದು ವರ್ಷದಿಂದ ಹಿಂದುಗಳ ಮೇಲೆ ನಿರಂತರವಾಗಿ ದೌರ್ಜನ್ಯ ನಡೀತಾ ಇದೆ ದೇವಸ್ಥಾನಗಳ ಮೇಲೆ ನಡೀತಾ ಇದೆ ಹಸು ಗೋಮಾತೆಯ ಮೇಲೆ ನಡೀತಾ ಇದೆ ಅಷ್ಟೇ ಅಲ್ಲ ಮದರ್ಸಗಳು ದಿನೇ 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 ಜಾಸ್ತಿ ಆಗ್ತಾ ಇದಾವೆ ಆ ಮದರ್ಸಾದಲ್ಲಿ ಬಾಂಗ್ಲಾದೇಶಿಗಳು ರೋಹಿಂಗ್ಯಗಳು ಪಾಕಿಸ್ತಾನಿಗಳು ಅಲ್ಲಿ ಶಿಕ್ಷಣ ಕೊಟ್ಟು ಅವರನ್ನ ಎಲ್ಲ ಕಡೆಗೆ ಹಿಂದೂ ದ್ರೋಹದ ಕೆಲಸ ಮಾಡುವಂತಹದ್ದು ಮಾನಸಿಕತೆ ನಿರ್ಮಾಣ ಮಾಡ್ತಾ ಇದ್ದಾರೆ ಮೊನ್ನೆ ನಾಲ್ಕನೇ ತಾರೀಕು ನಡೆದಂತಹ ಘಟನೆ ಮೊದಲೇದಲ್ಲ ಕೊನೆಯದೂ ಅಲ್ಲ ಇನ್ನು ಮುಂದಿನ ದಿನಗಳಲ್ಲಿ ಇದೇ ಮಾದರಿಯಲ್ಲಿ ನಡೆದರೆ ಮಿನಿ ಬಂಗ್ಲಾ ಆಗತ್ತೆ ಮಿನಿ ಪಾಕಿಸ್ತಾನ ಆಗತ್ತೆ ಸೊ ಅದನ್ನ ಆಗ ಕೂಡುದು ಆಗ ಅವಕಾಶ ಮಾಡ ಕೂಡುದು ಅಂತನ್ನುವಂತಹ ದೃಷ್ಟಿಕೋನದಿಂದಲೇ ಇವತ್ತು ಓಮ ಶಕ್ತಿ ಮಾಲಾಧಾರಿಗಳು ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು ಹಿಂದೂ ರಾಷ್ಟ್ರ ಸಮನ್ವಯ ಸಮಿತಿ ಅಂತಂದ್ರೆ ಎಲ್ಲಾ ಹಿಂದೂ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಪ್ರತಿಭಟನೆಯ ಎಚ್ಚರಿಕೆಯನ್ನ ಮೊದಲೇ ಹೆಜ್ಜೆ ಇಟ್ಟಿದೀವಿ ಕೊನೆಯದಲ್ಲ ಇನ್ನು ಮುಂದಿನ ದಿನಗಳಲ್ಲಿ ಎಲ್ಲೇ ಹಿಂದೂಗಳ ಮೇಲೆ ಅನ್ಯಾಯ ಆದ್ರೆ ಮನೆಗೆ ನುಗ್ಗಿ ಹೊಡಿಬೇಕಾಗತ್ತೆ ಅಂತ ಎಚ್ಚರಿಕೆಯನ್ನ ನಾನು ಕೊಡ್ತಾ ಇದ್ದೀನಿ ಎಲ್ಲಿ ತನಕ ಸಹನೆ ಎಪ್ಪತ್ತೆಂಟು ವರ್ಷ ಆಯ್ತು ದೇಶದಲ್ಲಿ ಬದುಕ್ತಾ ಇದೀವಿ ಸ್ವಾತಂತ್ರ್ಯದಲ್ಲಿ ಇನ್ನೂ ನಾವೇ ಸಾಯೋದು ನಾವೇ ಓಡೋದು ನಮಗೆ ಕಲ್ಲೆಸಿಯೋದು ಇಲ್ಲ ಇನ್ನು ಮುಂದಿನ ದಿನಗಳಲ್ಲಿ ಇಲ್ಲ ನಾನು ಜಮೀರ್ ಅಮ್ಮದವ್ರಿಗೆ ಹೇಳ್ತಾ ಇದ್ದೀನಿ ನಿಮ್ಮ ಕ್ಷೇತ್ರದಲ್ಲಿ ಏನು ಇಸ್ಲಾಮೀಕರಣ ಮಾಡಕ್ ಹೊರಟಿದಾರಲ್ಲ ಅದಕ್ಕೆ ಅವಕಾಶ ಮಾಡಿಕೊಡುದಿಲ್ಲ ಅಂತ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ ಒಬ್ಬ ಎಳೆ ಪಾಪ ಹುಡುಗಿ ಹಾರಿಕಾ ಇಲ್ಲೇ ಇದ್ದಾಳೆ ಇವಳಿಗೆ ತಲೆ ಮೇಲೆ ಕಲ್ಲು ಎಸಿದ್ರೆ ಇನ್ನೂ ಭಯದ ವಾತಾವರಣದಲ್ಲಿ ಕಾಲೇಜ್ ಹೋಗಿಲ್ಲ ಅವಳು ಕಾಲೇಜ್ ಆಗ್ತಾ ಇಲ್ಲ ಅಕ್ಕಪಕ್ಕದಲ್ಲಿ ಮನೆಗಳಿಗೆ ಹೋಗಿ ಆಗ್ತಾ ಇಲ್ಲ ಅಷ್ಟು ಭಯದ ವಾತಾವರಣದಲ್ಲಿ ಇವತ್ತ ನಾವು ಕರ್ಕೊಂಡು ಬಂದಿದೀವಿ ತೋರಿಸ್ತಾ ಇದ್ದೀವಿ ಜಮೀರ್ ಅಹ್ಮದ್ ಅವರೇ ಈ ಮುಂದಿನ ದಿನಗಳಲ್ಲಿ ಈ ರೀತಿ ಆಟ ನಡೆಯುವುದಿಲ್ಲ ಅಲ್ಲಿ ಇರುವಂತಹ ಏನೇನು ಹಿಂದೂ ವಿರೋಧಿ ಚಟುವಟಿಕೆ ನಡೀತಾ ಇದಾವೆ ಅದನ್ನ ನಾವು ನಿಲ್ಲಿಸ್ತೀವಿ ಮತ್ತು ಒಂದು ಹಿಂದೂ ಇಸ್ಲಾಮೀಕರಣ ಮಾಡುವಂತಹ ಪ್ರಯತ್ನಕ್ಕೆ ನಿಮ್ಮ ನಿಶ್ಚಿತವಾಗಿ ನಾವು ಅಡ್ಗಾಲ್ ಹಾಕಿ ಅದನ್ನ ಹಿಂದೂಸ್ತಾನ್ದಲ್ಲೇ ಉಳಿಸುವಂತಹ ಕಾರ್ಯವನ್ನು ಬಂದು ಮಾಡ್ತೀವಿ ಅಂತನ್ನುವಂತ ಈ ಸಂದರ್ಭದಲ್ಲಿ ಬಹಳ ದೊಡ್ಡದಾಗಿ ಸಮಭಾವ ನಾವೆಲ್ಲರೂ ಸಮಾನವಾಗಿ ನೋಡ್ತೀವಿ ಸ್ವಾಮಿ ಕಾಂಗ್ರೆಸ್ನವರೇ ಕಾಂಗ್ರೆಸ್ಸಿನ ಮಾನ್ಯ ಮುಖ್ಯಮಂತ್ರಿಗಳೇ ಇಲ್ಲಿ ಬನ್ನಿ ಇಲ್ಲಿ ಚಾಮರಾಜಪೇಟೆಯ ಜಗಜೀವನ್ ರಾಮ್ ನಗರದಲ್ಲಿ ಜಗಜೀವನ್ ನಗರ ಆ ಮೂರ್ತಿಯನ್ನ ಕೂಡ್ಸಕ್ ಬಿಡ್ತಾ ಇಲ್ಲ ಕಳೆದ ಐದು ವರ್ಷ ಆಯ್ತು ಆ ಮೂರ್ತಿಯ ಸಿದ್ಧಾಗಿ ಇನ್ನೂವರೆಗೆ ಕುಡ್ಸಕ್ ಕೊಡ್ತಾ ಇಲ್ಲ ಅಂದ್ರೆ ದಲಿತರ ಬಗ್ಗೆ ನಿಮ್ಗೆ ಇರುವಂತ ಕಾಳಜಿ ಅಂತ ಇಲ್ಲೇ ಗೊತ್ತಾಗತ್ತೆ ನಾವು ಅದನ್ನ ಮೂರ್ತಿಯ ಪ್ರತಿಷ್ಠಾಪನೆಯನ್ನ ನಿಶ್ಚಿತವಾಗಿ ಮಾಡೋರು ನೀವು ದಲಿತ ವಿರೋಧಿಗಳೇ ಅಂತ ಸಿದ್ಧ ಮಾಡಿ ತೋರಿಸ್ತೀವಿ ಅಷ್ಟೇ ಅಲ್ಲ ಇನ್ನು ಮುಂದಿನ ದಿನಗಳಲ್ಲಿ ಅಲ್ಲಿ ನೂರಾರು ಕಸಾಯಿಖಾನೆಗಳ ಇದಾವೆ ಬೀಫ್ ಅಂಗಡಿಗಳಿದಾವೆ ಎಲ್ಲವನ್ನೂ ಮುಸ್ತೇವೆ ನಾವು ಕಸಾಯಿಖಾನೆಗಳನ್ನು ಮುಸ್ತೇವೆ ಬೀಫ್ ಅಂಗಡಿಗಳನ್ನು ಮುಸ್ತೇವೆ ಕರ್ನಾಟಕದಲ್ಲಿ ಕಾನೂನು ಇದ್ದಾಗಲೂ ಕೂಡ ನೇರವಾಗಿ ಬೀಫನ್ನ ಮಾರಾಟ ಮಾಡುವಂತ ಈ ಕೃತ್ಯವನ್ನ ನೂರಕ್ಕೆ ನೀವು ನಿಲ್ಲಿಸ್ತೀವಿ ಅಂತ ಸಂತಾನೆ ಈ ಮೂರ್ತಿಯ ಪ್ರತಿಷ್ಠಾಪನ ದೃಷ್ಟಿಯಿಂದ ಮುಂದಿನ ಎಲ್ಲ ಪ್ರಮುಖರು ಸೇರ್ಕೊಂಡು ಚರ್ಚೆ ಮಾಡಿ ನಿರ್ಧಾರ ಮಾಡ್ತೀವಿ